Sir, ಈಗ ರಾಜ್ಯ ರಾಜಕಾರಣದಲ್ಲಿ ನಾನು ಸೀನಿಯರ್, ನಾನು ಸೀನಿಯರು, ಪರೋಕ್ಷವಾಗಿ ನಾನು CM ಆಗ್ತೀನಿ ಅಂತ ಮಾತಾಡ್ತಿದ್ದಾರೆ ಸರ್ ಭಾಳ ಜನ.
ಅಲ್ಲ, ಅದು ನಾನು ಇವತ್ತು ಬೆಳಗ್ಗೆ ತಾವೇ ಹೇಳಿದ್ರೆ ನನಗೆ ಮಾಹಿತಿ ಇಲ್ಲ ಯಾರೇನು ಮಾತಾಡಿದ್ದಾರೆ. ಬಟ್ ಅವರು ವೈಯಕ್ತಿಕ ವಿಚಾರ. ಬಟ್ ಆ ಥರದ್ದು ನಮ್ಮ ಪಕ್ಷದಲ್ಲಾಗಿರಲಿ, ನಮ್ಮ ಹೈಕಮಾಂಡ್ನಲ್ಲಾಗಿರಲಿ, ರಾಜ್ಯ ಮಟ್ಟದಲ್ಲಾಗಿರಲಿ, ಯಾವುದೇ ರೀತಿಯ CM ಬಗ್ಗೆ ಮಾತನಾಡ್ತಕ್ಕಂಥದ್ದು ಯಾವುದು ಇಲ್ಲೇ ಇಲ್ಲ. ಸೊ ಹಂಗಾಗಿ ವಿಚಾರದಲ್ಲಿ ಯಾರು ಏನು ಮಾತನಾಡ್ತಿದ್ದಾರೆ ನನ್ನ ಗಮನಕ್ಕಿಲ್ಲ. ಯಾರು ಮೇಲೆ ಮಾತಾಡಿದ್ರೆ it is only their individual opinion. It's nothing to do with the party, neither with the high command.
ಆ ಥರದ ಚರ್ಚೆಗಳಾದರೂ ಏನಾದರೂ ಇದೆಯಾ? ಯಾಕೆ ಈ ಥರದ್ದು ಚರ್ಚೆ ಆರಂಭವಾಗಿದೆ ಅಂತ ಸರ್?
ಅಲ್ಲ, ಐಡಿಯಾ ಇಲ್ಲ, ಸತ್ಯವಾಗ್ಲೂ ಐಡಿಯಾ ಇಲ್ಲ. ಯಾಕಂದರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಕೇಂದ್ರದಿಂದ ಸುರ್ಜೇವಾಲ ಸಾಹೇಬರು, ವೇಣುಗೋಪಾಲ್ ಸಾಹೇಬರು ಬಂದು ಸ್ಪಷ್ಟೀಕರಣ ಕೂಡ ಕೊಟ್ಟು ಹೋಗಿದ್ದಾರೆ. ಆಮೇಲೆ ಹೈಕಮಾಂಡ್ಲಿಂದ ಸಂಪೂರ್ಣವಾದಂಥ ಬೆಂಬಲದಂಥ ಸ್ಪಷ್ಟೀಕರಣ ಮಾಧ್ಯಮದಲ್ಲಿ ಆಗಿದೆ. ಅದಾದ ನಂತರ ಈ ರೀತಿಯಾದಂಥ ವೈಯಕ್ತಿಕ ಅಭಿಪ್ರಾಯಗಳು ಅದು ನನಗೆ ಗೊತ್ತಿಲ್ಲ, ಬಟ್ ಅವ್ರನ್ನೇ ನೀವು ಕೇಳಬೇಕು. So I am really not aware of this.
BJP ಅವ್ರು ಹೇಳ್ತಿದ್ದಾರೆ ಸರ್, ದೀಪಾವಳಿ ಒಳಗೆ ಸರ್ಕಾರನ ಬೀಳುತ್ತಾ ಅಂತ ಹೇಳಿ.
ಅಲ್ಲ, BJP ಅವರಿಗೆ ದೀಪಾವಳಿ ಒಳಗೆ ಬೀಳ್ತದೋ, ದೀಪಾವಳಿ ಆದ್ಮೇಲೆ ಬೀಳ್ತದೋ, ಅದಕ್ಕೆ ನಾವು ಹೆಂಗೆ ಉತ್ತರ ಕೊಡೋದ್ರಿ? ಅವ್ರು ಮೊದಲಿಂದನೂ ಭವಿಷ್ಯವಾಣಿ ನಡೀತದ್ರಿ. ಈಗ ಒಂದು ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು. ಬರೀ ಇದ್ರ ಬಗ್ಗೆ ನಾವು ಮಾತನಾಡಿದ್ರೆ ಬೇರೆ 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 ಯಾವುದು ವಿಷಯ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಿಲ್ಲ. ಹಾಗಾಗಿ ನಾನು I don't think so I should comment on it.